ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎಂದು ಮಂತ್ರ ಪಠಿಸುತ್ತಾ ನಾವು ಮಂತ್ರಾಲಯ ಹೋಗುವುದಕ್ಕೆ ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಬೆಂಗಳೂರಿನಿಂದ ಮಂತ್ರಾಲಯಕ್ಕೆ ಸರಿಸುಮಾರು ನಾಲ್ಕುನೂರ ಆರು ಕಿಲೋಮೀಟರ್ ಇದೆ. ದೂರದ ಪ್ರಯಾಣ ಅಂದರೆ ನಮ್ಮ ಮೊದಲ ಆಯ್ಕೆ ರೈಲೇ ಆಗಿರುತ್ತೆ. ರಾತ್ರಿ ಒಂಬತ್ತುವರೆಗೆ ರೈಲಿನಲ್ಲಿ ನಮ್ಮ ಪ್ರಯಾಣ ದೊಡ್ಡಬಳ್ಳಾಪುರದಿಂದ ಪ್ರಾರಂಭ ಆಯಿತು. ಬೆಳಗ್ಗೆ ನಾಲ್ಕುವರೆಗೆ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ. ಅಲ್ಲಿಂದ ನಮ್ಮ ಜರ್ನಿ ಆಟೋಗೆ ಶಿಫ್ಟ್ ಆಯಿತು. ಆಟೋದವರು ಒಬ್ಬರಿಗೆ ಐವತ್ತು ರೂಪಾಯಿ ಕೊಟ್ಟರೆ ಕರ್ಕೊಂಡು ಹೋಗ್ತೀನಿ ಅಂದ. ಸರಿ, ಮತ್ತೇನು ಮಾಡೋದು, ನಡಿಯಪ್ಪ ಅಂದ್ವಿ. ನಮ್ಮ ಊರಲ್ಲಾದರೆ ಆಟೋದವ್ರ ಹತ್ರ ಚೌಕಾಸಿ ಮಾಡಿನೋ ಏನಾದರೂ ಮಾಡಿನೋ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಿಡ್ತಾರೆ. ಆದರೆ ಇಲ್ಲಿ ಹಾಗಲ್ಲ, ಜಪ್ಪಯ್ಯ ಅಂದರು ಒಂದು ರೂಪಾಯಿನೂ ಬಿಡೋದಿಲ್ಲ. ಪಾಪ ಅವ್ರದ್ದು ಕಷ್ಟ ಇರುತ್ತೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ? ಈ ಹೊರಗಡೆ ಸುತ್ತಾಡೋದ್ರಿಂದ ಏನು ಅರ್ಥ ಆಗುತ್ತೆ ಅಂದರೆ ಆ ಊರಿನ ಪರಿಸರ, ಜೀವನ ಶೈಲಿ, ಇತಿಹಾಸ ಕಾಲದ ಕಟ್ಟಡಗಳು, ಇನ್ನಿತರೆ ಮಾಹಿತಿಗಳನ್ನು ತಿಳಿದುಕೊಳ್ಳೋಕೆ ಸುಲಭ ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ನನ್ನ ಫ್ರೆಂಡ್ ಒಬ್ಬ ಬರ್ತಾ ಹೇಳ್ತಿದ್ದ, ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮೊಟ್ಟಿಗೆ ಬರೋದ್ರಿಂದ ನಮ್ಮ ಮನೆಯವರನ್ನ ಮುಂದಿನ ಸಲ ಆರಾಮಾಗಿ ಕರ್ಕೊಂಡು ಬರ್ಬೋದು ಅಂತ ಅಲ್ವಾ? ಇದು ಒಂಥರ ಸತ್ಯವಾದ ಮಾತು ಅನಿಸಿತ್ತು. ಮಂತ್ರಾಲಯಂ ರೈಲ್ವೆ ಸ್ಟೇಷನ್ನಿಂದ ಮಂತ್ರಾಲಯ ದೇವಸ್ಥಾನಕ್ಕೆ ಸರಿಸುಮಾರು ಹದಿನೈದು ಕಿಲೋಮೀಟರ್ ಇದೆ. ನಮ್ಮ ಆಟೋದವನು ಕೂಡ ಅಪ್ಪಟ ಕನ್ನಡ ಪ್ರೇಮಿ, ಜೊತೆಗೆ ಟ್ರೆಂಡಿಂಗ್ ಪ್ರೇಮಿ ಅನ್ಸುತ್ತೆ. ಸೂಪರ್ ಆಗಿರೋ ಒಂದೊಂದೇ ಹಾಡಿನ ಝಲಕ್ ಬರ್ತಾನೆ ಇತ್ತು. ಆದರೆ ನಮಗೆ ಒಂದೇ ಒಂದು ಚಿಂತೆ, ಇವನು ಸುತ್ತಾಡಿಸ್ಕೊಂಡು ಸುತ್ತಾಡಿಸ್ಕೊಂಡು ಇಳಿಯುವಾಗ ಜಾಸ್ತಿ ಕೇಳದೆ ಇರ್ಲಪ್ಪ ಅಂತ. ಆದರೂ ಕೊನೆಗೂ ಮಂತ್ರಾಲಯ ದ್ವಾರಕ್ಕೆ ತಂದು ಬಿಟ್ಟ. ಇಲ್ಲಿ ಬಂದಾಗ ಇನ್ನೊಂದು ಸಮಸ್ಯೆ ಶುರುವಾಯಿತು, ಅದುವೇ ರೂಮ್ ಸಮಸ್ಯೆ. ನಾವು ಆನ್ಲೈನ್ನಲ್ಲಿ ಬುಕ್ಕಿಂಗ್ ಮಾಡ್ಬೋದಿತ್ತು, ಆದರೆ ನಮ್ಮ ತಲೆಗೆ ಹೊಳಿಲೇ ಇಲ್ಲ. ಮತ್ತೆ ಏನು ಮಾಡೋದು, ಒಂದೂವರೆ ಸಾವಿರ ಕೊಟ್ಟು ರೂಮ್ ಮಾಡಿದ್ವಿ. ಆದರೆ ನೀವು ಈ ರೀತಿ ಮಾಡಬೇಡಿ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ ವೆಬ್ಸೈಟ್ ಇದೆ, ಅದರಲ್ಲಿ ನಿಮಗೆ ಯಾವಾಗ ಬೇಕೋ ಆವಾಗ ಇನ್ನೂರೈವತ್ತರಿಂದ ಐನೂರು ರೂಪಾಯಿಗೆ ಬೆಸ್ಟ್ ರೂಮ್ ಸಿಗುತ್ತೆ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ರಾಘವೇಂದ್ರ. ಮಂತ್ರಾಲಯ ಇರೋದು ಆಂಧ್ರ ಪ್ರದೇಶ ರಾಜ್ಯದ ಕರ್ನೂಲ್ ಜಿಲ್ಲೆಯ ತುಂಗಭದ್ರಾ ನದಿಯ ತೀರದಲ್ಲಿರುವ ಮಚಾಲೆ ಅಂತ ಸಣ್ಣ ಗ್ರಾಮದಲ್ಲಿ. ಅದುವೇ ಇಂದು ಮಂತ್ರಾಲಯ ಎಂಬ ಹೆಸರಿನಿಂದ ನಾಡಿನಾದ್ಯಂತ ಹೆಸರುವಾಸಿ. ಮಠದ ತುಂಬ ಭಕ್ತರು ರಾಯರ ದರ್ಶನ ಪಡೆಯೋದಕ್ಕೆ ಅಂತ ಸರತಿ ಸಾಲಿನಲ್ಲಿ ನಿಂತಿದ್ರು. ಅಲ್ಲಿಯೇ ನಾವು ನಿಂತು ರಾಯರ ದರ್ಶನಕ್ಕೆ ಹೊರಟ್ವಿ. ಗರ್ಭಗುಡಿಯ ಒಳಗಡೆ ಮೊಬೈಲ್ ನಿಷೇಧ ಇರೋದ್ರಿಂದ ಒಳಗಡೆ ವಿಡಿಯೋ ಮಾಡಿಲ್ಲ. ರಾಯರ ದರ್ಶನ ಮುಗಿಸಿ ಪ್ರಸಾದ ಸೇವಿಸೋದಕ್ಕಂತ ಭೋಜನಾಲಯಕ್ಕೆ ಹೋದ್ವಿ. ರಾಯರ ಬೃಂದಾವನಕ್ಕೆ ಹೋಗಿ ಅಲ್ಲಿನ ಪ್ರಸಾದ ಸೇವಿಸದೆ ಹೋದ್ರೆ ನಾವು ರಾಯರ ಮಠಕ್ಕೆ ಹೋಗಿದ್ದು ಅಪೂರ್ಣವಾಗಿ ಬಿಡುತ್ತೆ. ರಾಯರ ಮಠದ ಪ್ರಸಾದ ಸೇವಿಸಿ ಅಲ್ಲಿಂದ ಪಂಚಮುಖಿ ದೇವಸ್ಥಾನಕ್ಕೆ ಹೊರಟ್ವಿ. ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಮಠದಿಂದ ಪಂಚಮುಖಿ ದೇವಸ್ಥಾನಕ್ಕೆ ನೂರೈವತ್ತು ರೂಪಾಯಿ ಹೇಳಿದ್ರು ಆಟೋದವರು. ಸರಿ ನಡಿಯಪ್ಪ ಅಂದ್ವಿ. ಪಂಚಮುಖಿ ಆಂಜನೇಯನ ಕ್ಷೇತ್ರ. ಈ ಕ್ಷೇತ್ರ ಮಂತ್ರಾಲಯದಿಂದ ಕೇವಲ ಮೂವತ್ತು ನಿಮಿಷ ದೂರದಲ್ಲಿದೆ. ಈ ಪುಣ್ಯಕ್ಷೇತ್ರ ಇರೋದು ನಮ್ಮ ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯ ಗಾಣದಾಳ ಗ್ರಾಮದ ಹೊರಭಾಗದಲ್ಲಿದೆ. ಇಲ್ಲಿ ಬೆಟ್ಟವೊಂದರ ಗುಹೆಯಲ್ಲಿ ಹನ್ನೆರಡು ವರ್ಷಗಳ ಕಾಲ ಸುದೀರ್ಘವಾಗಿ ದೀರ್ಘ ತಪಸ್ಸನ್ನ ಮಾಡಿದ್ರು ರಾಘವೇಂದ್ರ ಸ್ವಾಮಿಗಳು. ಅವರ ತಪಸ್ಸನ್ನ ಮೆಚ್ಚಿದ ಆಂಜನೇಯ ಸ್ವಾಮಿ ಐದು ಮುಖಗಳ ಅವತಾರವನ್ನು ತಾಳಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕರುಣಿಸಿದ್ದರು. ನಂತರ ರಾಘವೇಂದ್ರ ಸ್ವಾಮಿಗಳು ಈ ಪಂಚಮುಖಿ ಆಂಜನೇಯನ ರೂಪವನ್ನು ತಾವು ಧ್ಯಾನಿಸುತ್ತಿದ್ದ ಗುಹೆಯ ಬಂಡೆಯೊಂದರ ಮೇಲೆ ಚಿತ್ರಿಸಿದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ದೇವಸ್ಥಾನದ ಪೂರ್ವ ಭಾಗದ ಮಂಟಪದಲ್ಲಿ ಪಂಚಮುಖಿ ಆಂಜನೇಯನಿಗೆ ವಿಶೇಷ ಪಾದುಕೆಗಳನ್ನು ಅರ್ಪಿಸಲಾಗಿದೆ. ಈ ದೇವಾಲಯದಲ್ಲಿ ರಾಯರು ವಿಶ್ರಮಿಸುತ್ತಿದ್ದ ಪವಿತ್ರ ಶಿಲೆಯ ಹಾಸಿಗೆ ದಿಂಬುಗಳು ಕಂಡು ಬರ್ತವೆ. ಪಾತಾಳ ಲೋಕಕ್ಕೆ ಸಂಪರ್ಕ ಕಲ್ಪಿಸುವ ಈ ಗುಹೆಯು ಈ ದೇವಾಲಯದಲ್ಲಿ ಇದೆ ಎಂದು ನಂಬಲಾಗಿದೆ.
ಈ ದೇವಸ್ಥಾನದಲ್ಲಿ ಇನ್ನೊಂದು ನಾವು ಗಮನಿಸಿದ ಅಂಶ ಅಂದ್ರೆ ಅದುವೇ ವಾನರ ಸೈನ್ಯ. ಇದು ಹನುಮಂತನ ಇರುವಿಕೆಗೆ ಪುಷ್ಟಿ ನೀಡುತ್ತದೆ. ಪಂಚಮುಖಿ ದೇವಸ್ಥಾನದಲ್ಲಿ ಕೋತಿಗಳಿಗೆ ನೀರನ್ನು ಕುಡಿಯೋದಕ್ಕೆ ನೀರನ್ನು ಇಟ್ಟಿದ್ರು. ಇದು ಪ್ರಾಣಿಗಳ ದಣಿವು ಆರಿಸೋದಕ್ಕೆ ಒಳ್ಳೆಯ ಪ್ರಯತ್ನ. ನಂತರ ನಾವು ಹಾಗೆ ದೇವಸ್ಥಾನದ ಸುತ್ತಮುತ್ತ ತಿರುಗಾಡ್ತಾ ಇದ್ವಿ. ಆವಾಗ ಒಂದು ಕೋತಿ ಬಂದು ನಮ್ಮ ಫ್ರೆಂಡ್ನ ಮೇಲೆ ಬಂದು ಕೂತ್ಕೊಂಡ್ಬಿಡ್ತು. ನಾವ್ ಅನ್ಕೊಂಡ್ವಿ ಹಳೆ ಕಾಲದಲ್ಲಿ ಇಬ್ರು ಫ್ರೆಂಡ್ಸ್ ಆಗಿದ್ರು ಅಂತ.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡಬೇಡ ಆಯ್ತಾ? ಅಯ್ಯಯ್ಯಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ಹ್ಮ್, ಇಷ್ಟ ಇಲ್ಲ.
<laughs> No, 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 no.
ಹೀಗೆ ನಮ್ಮ ಪ್ರಯಾಣ ನಗು, ಖುಷಿ, ನಲಿವು ಎಲ್ಲ ತುಂಬಿತ್ತು. ನಂತರ ಅಲ್ಲೇ ಹತ್ರದಲ್ಲಿದ್ದ ಗೋಶಾಲೆಗೆ ಹೋದ್ವಿ. ಆವಾಗ ತಾನೇ ಎಲ್ಲ ದನಗಳನ್ನ ಹೊರಗಡೆ ಬಿಟ್ರು. ಈ ದನಗಳನ್ನ ನೋಡಿದ್ರೆ ಒಂದು ರೀತಿ ಬೇಜಾರನ್ಸುತ್ತೆ. ಗೋಶಾಲೆಯಲ್ಲಿ ಇದ್ರೂ ಸರಿಯಾದ ಆರೈಕೆ ಇಲ್ಲ. ಮೈಯಲ್ಲೆಲ್ಲ ಪಾಪ ಸಗಣಿ ಮೆತ್ತಿಕೊಂಡಿದ್ದವು. ಕನಿಷ್ಠ ಪಕ್ಷ ಅದರ ಮೇಲೆ ನೀರಾದ್ರೂ ಹಾಯಿಸಬೇಕು ಎಂಬುದೇ ನಮ್ಮ ವಿನಂತಿ. ದೇವರ ದರ್ಶನ ಮುಗಿಸಿ ನಂತರ ನಾವು ರೂಮಿಗೆ ಹೋದ್ವಿ. ಸ್ವಲ್ಪ ಹೊತ್ತು ಮಲಗಿ ನಂತರ ನಮ್ಮ ಪ್ರಯಾಣ ರೈಲಿನಲ್ಲಿ ಬೆಂಗಳೂರಿನ ಕಡೆ ಮುಂದುವರಿಯಿತು. ಒಳ್ಳೆಯದನ್ನ ಯೋಚನೆ ಮಾಡಿ, ಒಳ್ಳೆಯದನ್ನು ಮಾತನಾಡಿ, ಒಳ್ಳೆಯದನ್ನೇ ಮಾಡಿ. ಏಕೆಂದರೆ ಬೇರೆಯವರಿಗೆ ನೀವು ಏನು ನೀಡುವಿರೋ ಅದೇ ನಿಮಗೆ ಮರಳಿ ಬರುತ್ತದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು.